ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. Cinema Swarasyagalu ಸರಣಿಯ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ಸಂಚಿಕೆಯ ಶೀರ್ಷಿಕೆ ಆ ಪಾತ್ರವನ್ನು ಬೇಡವೆಂದಿದ್ದರು jayanthi. ನೋಡಿ, 6 ಭಾಷೆಗಳಲ್ಲಿ 500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ jayanthi ಅವರಂಥ ಕಲಾವಿದೆಯ ಜೀವನವನ್ನು, ಖಾಸಗಿ ಜೀವನ ಹಾಗೂ ವೃತ್ತಿ ಜೀವನವನ್ನು ಕೇವಲ 5-6 ಸಂಚಿಕೆಗಳಲ್ಲಿ ಹಿಡಿದಿಡೋದು ಬಹಳ ಕಷ್ಟ. ಆದರೆ ಅವರು ಅಭಿನಯಿಸಿರುವ ಎಲ್ಲ ಚಿತ್ರಗಳನ್ನು ನಾವು ನೋಡೋದಕ್ಕೆ ಸಾಧ್ಯವಾಗಿಲ್ಲ. ಇವತ್ತು ಎಷ್ಟೋ ಚಿತ್ರಗಳು ಲಭ್ಯ ಕೂಡ ಇಲ್ಲದೇ ಇರೋದ್ರಿಂದ ಆ ಚಿತ್ರಗಳನ್ನು ನೋಡದೆ ಅವರ ಬಗ್ಗೆ ಹೇಳೋದು ತಪ್ಪಾಗುತ್ತೆ. ನಮಗೆ ಲಭ್ಯವಿರುವ ಮಾಹಿತಿಗಳಲ್ಲಿ ಅವರ ಒಂದು ಚಿತ್ರವನ್ನು ನಿಮ್ಮ ಮುಂದೆ ಕಟ್ಟಿಕೊಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಇನ್ನು ಯಾವುದೇ ಕಲಾವಿದರ ಕುರಿತಾದ ಸಂಚಿಕೆಗಳನ್ನು ನಾವು ಮಾಡಿದಾಗ ಒಂದು ಸಿದ್ಧಾಂತವನ್ನು ಇಟ್ಕೊಂಡಿದ್ದೀವಿ. ಅವರ ವೈಯಕ್ತಿಕ ಜೀವನದ ವಿವರಗಳನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಇಲ್ಲಿ ಉಲ್ಲೇಖಿಸ್ತೀವಿ. jayanthi ಕುರಿತಾದ ವೈಯಕ್ತಿಕ ವಿವರಗಳು ಕೂಡ ಅಷ್ಟೇ. ಅವರು ಮೂರು ಮೂರು ಬಾರಿ ಮದುವೆ ಆಗಿದ್ದರೂ ಕೂಡ ಅವರಿಗೆ ಸಂಸಾರ ಜೀವನ ಮರೀಚಿಕೆಯಾಗಿತ್ತು. ತಮ್ಮ ಮಗ ಕೃಷ್ಣಕುಮಾರ್ ಅವರಿಗೆ jayanthi ಅಭಿನೇತ್ರಿ ಅನುಪ್ರಭಾಕರ್ ಅವರ ಜೊತೆಗೆ ಮದುವೆ ಮಾಡಿಸಿದ್ರು. ಅತ್ತೆ ಸೊಸೆ ಹಾಗೂ ಗಂಡ ಹೆಂಡತಿ ಅನೇಕ ವರ್ಷಗಳ ಕಾಲ ಅನ್ಯೋನ್ಯವಾಗಿಯೇ ಇದ್ದರು. ಮುಂದೆ ಏನೋ ಒಂದು ಭಿನ್ನಾಭಿಪ್ರಾಯ ಬಂದು ಅನುಪ್ರಭಾಕರ್ ಅವರು ತಮ್ಮ ಗಂಡನಿಂದ ವಿಚ್ಛೇದನವನ್ನು ಪಡೆದು ರಘು ಮುಖರ್ಜಿ ಅವರನ್ನು ಮದುವೆಯಾಗಿ ಅವರಿಗೀಗ ಒಂದು ಮಗು ಕೂಡ ಇದೆ. ಅವರದ್ದೊಂದು ಸುಖಿ ಸಂಸಾರ. ಇಷ್ಟಿದ್ರೂ ಕೂಡ ಅನುಪ್ರಭಾಕರ್ ಅವರು jayanthi ಕಾಲವಾದಾಗ ಬಂದು ತಮ್ಮ ಮಾತೃ ಸಮಾನರಾದ ಅತ್ತೆಯ ಮರಣಕ್ಕೆ ಅತೀವವಾಗಿ ದುಃಖವನ್ನು ಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಹಳೆಯದನ್ನೆಲ್ಲ ಮರೆತು ತಮ್ಮ ಮಾಜಿ ಗಂಡನನ್ನು ಸಾಂತ್ವನಗೊಳಿಸಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ನೀವು ಅನೇಕ ಕಡೆಗಳಲ್ಲಿ ನೋಡಿದ್ದೀರಿ. ಇದು ಎಷ್ಟೋ ಸಂಸಾರಗಳಲ್ಲಿ ನಡೆಯುವಂಥ ವಿಚಾರವೇ. ಆದ್ದರಿಂದ ಒಬ್ಬ ತಾರೆಯ ಜೀವನದಲ್ಲಿ ಇಂಥದ್ದು ನಡೀತು ಅಂದ ತಕ್ಷಣ ಅದಕ್ಕೆ ಒಂದು ವಿಶೇಷವಾದ ಬಣ್ಣವನ್ನು ಹಚ್ಚುವಂಥ ಕೆಲಸ ನಾವು ಯಾವತ್ತೂ ಮಾಡಿಲ್ಲ, ಮಾಡೋದಿಲ್ಲ. ಇಷ್ಟು ವಿವರಗಳನ್ನು ನಿಮಗೆ ಕೊಟ್ಟಿದ್ದೀವಿ. jayanthi ಮಗ ಕೃಷ್ಣಕುಮಾರ್ ಅವರು ಕೂಡ ಒಬ್ಬ ಸಂಭಾವಿತ ವ್ಯಕ್ತಿ. ತಮ್ಮ ತಾಯಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾರೆ. 2018ರಲ್ಲಂತೂ ಒಂದು ಸಾರಿ jayanthi ಮರಣ ಹೊಂದಿದ್ದಾರೆ ಅನ್ನುವಂಥ ಸುದ್ದಿ ಬಂದಿತ್ತು. ನೋಡಿ, ಇಷ್ಟೆಲ್ಲ ಸಮಸ್ಯೆಗಳು, ಅನಾರೋಗ್ಯ ಏನೇ ಇದ್ದರೂ jayanthi ಜೀವನ ಪ್ರೀತಿ ಯಾವತ್ತೂ ಕಡಿಮೆ ಆಗಿರಲಿಲ್ಲ.
ಅವರು ನಿಧನ ಹೊಂದಿದಾಗ ನಮ್ಮ ಬೆಳ್ಳಿತೆರೆಯ ಅನೇಕ ಹಿರಿಯ ಕಲಾವಿದೆಯರು, ಭಾರತಿಯವರು, ಬಿ ಸರೋಜಾದೇವಿಯವರು, ಸುಧಾರಾಣಿಯವರು, ಹೇಮಾ ಚೌಧರಿಯವರು, ಹೀಗೆ ಅನೇಕರು ತಮ್ಮ ಸಹ ಕಲಾವಿದೆಯ ಬಗ್ಗೆ ಮಾತುಗಳನ್ನಾಡಿದ್ದಾರೆ. ಅವರೆಲ್ಲರೂ ಹೇಳಿದ್ದು ಒಂದೇ ವಿಚಾರ, ಜಯಂತಿಯವರು ಯಾವತ್ತೂ ತಮ್ಮ ಜೀವನ ಪ್ರೀತಿಯನ್ನು ಕಳ್ಕೊಂಡಿರಲಿಲ್ಲ ಅಂತ. ಜಯಂತಿಯವರು ದೀರ್ಘಕಾಲ ಮನೆಯಲ್ಲೇ ಇರಬೇಕಾಗಿ ಬಂದಿದ್ದರೂ ಕೂಡ ಅವರು ಲಿಪ್ಸ್ಟಿಕ್ ಬಳಸ್ತಾ ಇದ್ರು ಹಾಗೂ ನೈಲ್ ಪಾಲಿಶ್ ಹಚ್ಕೋತಾ ಇದ್ರಂತೆ. ಇದು ಒಂದು ರೀತಿಯಲ್ಲಿ ಅವರ ಜೀವನ್ಮುಖಿ ಸ್ವಭಾವಕ್ಕೆ ಒಂದು ದ್ಯೋತಕವಾಗಿತ್ತು ಅಷ್ಟೆ. ತಮ್ಮ ಮೂರನೆಯ ಪತಿ ರಾಜಶೇಖರ್ ಅವರಿಗಾಗಿ ಜಯಂತಿಯವರು ಒಂದೆರಡು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದು ಬಿಟ್ಟರೆ ಅವರು ಮತ್ತೆ ಯಾವತ್ತೂ ನಿರ್ಮಾಣದಲ್ಲಿ ತೊಡಗಿರಲಿಲ್ಲ. ಅವರ ಮೊದಲನೇ ಇಬ್ಬರು ಗಂಡಂದರಾದ ಪೆಕಟಿ ಶಿವರಾಮ್ ಹಾಗೂ ಗಿರಿಬಾಬು ಅವರು ನಿರ್ಮಾಪಕರಾಗಿದ್ದರು. ಅವರು ಜಯಂತಿ ಅವರನ್ನು ಆ ಚಿತ್ರಗಳಲ್ಲಿ ಅಭಿನಯಿಸುವಂತೆ ಮಾಡಿದ್ರು ಅಷ್ಟೇ ಹೊರತು ಜಯಂತಿಯವರು ಮತ್ತೆ ಯಾವತ್ತೂ ನಿರ್ಮಾಣದಲ್ಲಿ ಅಷ್ಟಾಗಿ ಆಸಕ್ತಿಯನ್ನು ವಹಿಸಿರಲಿಲ್ಲ. ದೇವೇಗೌಡರು ಹಾಗೂ ರಾಮಕೃಷ್ಣ ಹೆಗಡೆಯವರ ಮಧ್ಯೆ ಒಂದು ಕಂದಕ ನಿರ್ಮಾಣವಾಗಿ ಹೆಗಡೆಯವರು ಲೋಕಶಕ್ತಿ ಎನ್ನುವ ಪಕ್ಷವನ್ನು ಕಟ್ಟಿದಾಗ ಜಯಂತಿಯವರನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಗೆ ನಿಲ್ಲಿಸ್ತಾರೆ. ಅಲ್ಲಿ ಜಯಂತಿಯವರು ಸೋಲನ್ನು ಅನುಭವಿಸ್ತಾರೆ. ಅದನ್ನು ಬಿಟ್ಟರೆ ಅವರು ಮತ್ತೆ ಯಾವತ್ತೂ ರಾಜಕೀಯದ ಕಡೆ ಕೂಡ ಮುಖ ಮಾಡಲಿಲ್ಲ. ನೋಡಿ, ಜಯಂತಿಯವರ ಹೆಸರು ಕೇಳಿದಾಕ್ಷಣ ನಮಗೆ ಹತ್ತಾರು ಚಿತ್ರಗಳು, ನೂರಾರು ಹಾಡುಗಳು, ಅದೆಷ್ಟೋ ಅಸಂಖ್ಯಾತ ಪಾತ್ರಗಳು ಕಣ್ಣು ಮುಂದೆ ಬರ್ತವೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಎಡಕಲ್ಲು ಗುಡ್ಡದ ಮೇಲೆ ಚಿತ್ರ. ಎಡಕಲ್ಲು ಗುಡ್ಡದ ಮೇಲೆ ಭಾರತಿ ಸುತ ಅವರ ಯಶಸ್ವಿ ಕಾದಂಬರಿಯ ಆಧಾರಿತವಾದ ಚಿತ್ರ. ಆ ದಿನಗಳಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಒಬ್ಬ ಸ್ಟಾರ್ ಡೈರೆಕ್ಟರ್. ಅಂಥ ಡೈರೆಕ್ಟರ್ ಒಬ್ಬರು ಒಂದು ಕಾದಂಬರಿ ಆಧಾರಿತ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ, ಅದರಲ್ಲಿ ನಾಯಕಿಯ ಪಾತ್ರವನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಯಾವುದೇ ಕಲಾವಿದೆಯಾದರೂ ಏನನ್ನೂ ಕೇಳದೆ ಒಪ್ಪಿಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಆದರೆ ಜಯಂತಿಯವರು ಆ ದಿನಗಳಲ್ಲಿ ಸಾಕಷ್ಟು ಚೂಸಿಯಾಗಿದ್ದರು. ಯಾಕೆಂದರೆ ಹಿಂದಿನ ಅನೇಕ ಕಹಿ ಅನುಭವಗಳನ್ನು ಅವರು ಅನುಭವಿಸಿದ್ರು. ಆ ವಿಚಾರಗಳನ್ನು ಈ ಸಂಚಿಕೆಯ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಈ ಚಿತ್ರದ ವಿಚಾರಕ್ಕೆ ಬಂದರೆ ಪುಟ್ಟಣ್ಣನವರು ಈ ಚಿತ್ರಕ್ಕೆ ಜಯಂತಿ ಅವರನ್ನು ಕೇಳಿದಾಗ ಅವರು ಮೊದಲ ಪೆಟ್ಟಿಗೆ ಒಪ್ಕೊಳ್ಳಿಲ್ವಂತೆ. ಎಷ್ಟೋ ಬಾರಿ ಪುಟ್ಟಣ್ಣನವರು ಪ್ರಯತ್ನ ಮಾಡಿದ್ರಂತೆ ಅವ್ರನ್ನ ಒಪ್ಪಿಸೋದಕ್ಕೆ. ಆದರೆ ಜಯಂತಿಯವರು ಅನೇಕ ಬಾರಿ ಈ ಒಂದು ಪ್ರಸ್ತಾಪವನ್ನು ನಿರಾಕರಿಸ್ತಾರೆ. ಅದನ್ನು ಜಯಂತಿಯವರೇ ತಮ್ಮ ಕೆಲವು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾರೆ. ಯಾಕೆಂದರೆ ಆ ಪಾತ್ರದ ಬಗ್ಗೆ ಅವರಿಗೆ ಒಂದು ರೀತಿಯ ಭೀತಿ ಇತ್ತು. ಪುಟ್ಟಣ್ಣನವರು ಒಬ್ಬ ಕುಸುರಿ ಕೆಲಸಗಾರ, ಯಾವುದೇ ಪಾತ್ರವನ್ನಾದರೂ ಚೆನ್ನಾಗಿ ತೆರೆಯ ಮೇಲೆ ತರ್ತಾರೆ. ಆ ನಂಬಿಕೆ ಜಯಂತಿ ಅವರಿಗಿತ್ತು. ಯಾಕೆಂದರೆ ನಾಗರಹಾವು ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಅವರು ಅವಿಸ್ಮರಣೀಯವಾಗಿಸಿದ್ದನ್ನು ಜಯಂತಿಯವರು ನೋಡಿದ್ರು. ಇಷ್ಟಾಗಿ ಕೂಡ ಆಕೆಗೆ ಹಿಂಜರಿಕೆ ಇತ್ತು. ಒಂದು ಸಾರಿ ಅಂತೂ ಪುಟ್ಟಣ್ಣನವರು ಕೇಳಿದಾಗ ಜಯಂತಿಯವರು ಬಾಯಿ ಬಿಟ್ಟು ಹೇಳಿಬಿಟ್ರಂತೆ, ಪುಟ್ಟಣ್ಣಾಜಿ ದಯವಿಟ್ಟು ನನ್ನನ್ನು ಒತ್ತಾಯ ಮಾಡಬೇಡಿ, ಈ ಪಾತ್ರ ನನಗೆ ಬೇಡ, ನಾನೇನಾದರೂ ಈ ಪಾತ್ರವನ್ನು ಮಾಡಿದ್ರೆ ಜನ ನನಗೆ ಬೀದಿಲಿ ಕಲ್ಲು ಹೊಡಿತಾರೆ ಅಂತ.
ಯಾಕೆಂದರೆ ಅಲ್ಲಿ ದೇಶಕ್ಕಾಗಿ ದುಡಿದಂಥ ಒಬ್ಬ ಯೋಧನ ಮಡದಿ ಕೇವಲ ಆತನಿಂದ ತನಗೆ ಸುಖ ಸಿಕ್ಕಲಿಲ್ಲ ಅನ್ನುವ ಕಾರಣಕ್ಕಾಗಿ ತನ್ನ ಮಗನ ವಯಸ್ಸಿನ ಯುವಕನೊಂದಿಗೆ ಕಾಮ ಸಂಬಂಧವನ್ನು ಬೆಳೆಸುವಂಥ ಕತೆ ಆ ಚಿತ್ರದ್ದು. ಅದನ್ನು ಮಾಡಿದ್ರೆ ಜನ ತಮ್ಮನ್ನು ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಭಯ ಜಯಂತಿಯವರಲ್ಲಿತ್ತು. ಆದರೆ ಕೊನೆಗೂ ಪುಟ್ಟಣ್ಣನವರು ಜಯಂತಿಯವರನ್ನು ಒಪ್ಪಿಸೋದರಲ್ಲಿ ಯಶಸ್ವಿ ಆಗ್ತಾರೆ. ಆ ಚಿತ್ರ ಕನ್ನಡ ಚಿತ್ರರಸಿಕರ ಮನದಲ್ಲಿ ಇವತ್ತು ಹಸಿರಾಗಿ ಉಳಿದಿದೆ. ನೋಡಿ, ಅಲ್ಲಿ ಕೂಡ ಪುಟ್ಟಣ್ಣನವರು ಮತ್ತೊಬ್ಬ ನಾಯಕಿ ಆರತಿ ಅವರನ್ನು ವೈಭವೀಕರಿಸ್ತಾರೆ. ಆದರೂ ಕೂಡ ತಮಗೆ ಸಿಕ್ಕ ಅವಕಾಶದಲ್ಲೇ ಜಯಂತಿಯವರು ಆ ಚಿತ್ರದಲ್ಲಿ ಪಾತ್ರದಲ್ಲಿ ಮಿಂಚ್ತಾರೆ. ನೋಡಿ, ನಾವು ಆಗಲೇ ಹೇಳಿದ ಹಾಗೆ ಪುಟ್ಟಣ್ಣನವರಿಗೆ ಬಹಳ ಅದ್ಭುತವಾದಂಥ ಒಂದು ವಿಷನ್ ಇತ್ತು. ಯಾಕೆಂದರೆ ಯಾವುದೇ ಕಥೆಯನ್ನು ತೆಗೆದುಕೊಂಡರೂ ಕೂಡ ಆ ಕಥೆಗೆ ನ್ಯಾಯವನ್ನು ಸಲ್ಲಿಸುವ ರೀತಿಯಲ್ಲಿ ನಿರ್ದೇಶನ ಮಾಡುವಂಥ ಒಂದು ಕಲೆ ಅವರಿಗೆ ಕರಗತವಾಗಿತ್ತು. ನಿರ್ದೇಶಕ ಆ ರೀತಿಯ ಒಂದು ದೂರಾಲೋಚನೆ ಉಳ್ಳವನಾಗಿದ್ದಾಗ ಮಾತ್ರ ಇಂಥ ಕಲಾಕೃತಿಗಳು ಬರೋದಕ್ಕೆ ಸಾಧ್ಯ. ನೋಡಿ, ಅಲ್ಲಿ ಜಯಂತಿಯವರಷ್ಟೇ ನಮಗೆ ಮನಮುಟ್ಟುವ ಪಾತ್ರ ನಮ್ಮ ರಂಗ ಅವರದ್ದು. ಅದುವರೆಗೂ ನಾವು ರಂಗ ಅವರನ್ನು ಒಬ್ಬ ಕಮರ್ಷಿಯಲ್ ನಾಯಕನಾಗಿ ನೋಡಿದ್ವು, ಬಿಟ್ಟರೆ ಖಳನಾಯಕನಾಗಿ ನೋಡಿದ್ವು. ಹಾಸ್ಯ ಪಾತ್ರಗಳಲ್ಲಿ ಕೂಡ ಅವರು ಅಭಿನಯಿಸಿದ್ದುಂಟು. ಆದರೆ ಈ ಪಾತ್ರ ಇದೆಯಲ್ಲ, ಇದು ಬಹಳ ಒಂದು ಅದ್ಭುತವಾದಂಥ ಪಾತ್ರ. ಅದನ್ನು ರಂಗ ಅವರು ಅಷ್ಟೇ ಅದ್ಭುತವಾಗಿ ನಿರ್ವಹಿಸಿ ಕೊನೆಗೆ ಆ ಪಾತ್ರವನ್ನು ಹಾಗೂ ಆ ಚಿತ್ರವನ್ನು ಅವಿಸ್ಮರಣೀಯವನ್ನಾಗಿಸಿದರು. ಈ ಚಿತ್ರದ ಹಾಡುಗಳದ್ದೇ ಒಂದು ತೂಕ. ನಿಲ್ಲು ನಿಲ್ಲೇ ಪತಂಗ, ಬೇಡ ಬೇಡ ಬೆಂಕಿಯ ಸಂಗ, ಬೇಡ ಬೇಡ ಬೆಂಕಿಯ ಸಂಗ, ಪತಂಗ ಪತಂಗ. ಜಯಂತಿಯವರು ತಮ್ಮ ಜೀವನದುದ್ದಕ್ಕೂ ಅನೇಕ ಬಾರಿ ಬೆಂಕಿಯ ಸಹವಾಸವನ್ನು ಮಾಡಿದರು. ಆದರೆ ಪತಂಗದ ಹಾಗೆ ಅವರು ಸುಟ್ಟು ಹೋಗಲಿಲ್ಲ. ಅಗ್ನಿ ದಿವ್ಯದಲ್ಲಿ ಗೆದ್ದು ಬಂದ ಸೀತಾಮಾತೆಯ ಹಾಗೆ ಗೆದ್ದು ಬಂದರು. ಭಾವಾಂತರಂಗದಲ್ಲಿ ಅಲ್ಲೋಲ ಕಲ್ಲೋಲ, ಪ್ರೇಮಾಂತರಂಗದಲ್ಲಿ ಏನೇನೋ ಕೋಲಾಹಲ. ಎಡಕಲ್ಲು ಗುಡ್ಡದ ಮೇಲೆ ಚಿತ್ರವನ್ನು ಇವತ್ತಿಗೂ ನಾವು ನೆನಪಿಟ್ಕೊಳ್ಳೋದು ಆ ಚಿತ್ರದ ವಿರಹ ನೂರು ತರಹ ಹಾಡಿನಿಂದಾಗಿ. ಈ ಹಾಡನ್ನು ಬರೆದವರು ವಿಜಯ ನರಸಿಂಹ ಅವರು. ಇದಕ್ಕೆ ಅದ್ಭುತವಾದ ಸಂಗೀತವನ್ನು ಹಾಕಿದವರು ನಮ್ಮ ಎಂ ರಂಗರಾಯರು. ನೋಡಿ, ಈ ಹಾಡಿನ ಸಾಲಿನಲ್ಲಿ ಬರುವಂತೆಯೇ ಜಯಂತಿಯವರ ಭಾವಾಂತರಂಗದಲ್ಲಿ ಅಲ್ಲೋಲ ಕಲ್ಲೋಲಗಳಿತ್ತು, ಅವರ ಪ್ರೇಮಾಂತರಂಗದಲ್ಲಿ ಕೋಲಾಹಲವಿತ್ತು, ಹಾಲಾಹಲವಿತ್ತು, ದಾವಾನಲವಿತ್ತು. ಆದರೆ ಇದು ಯಾವುದನ್ನೂ ಲೆಕ್ಕಿಸದೆ 76 ವರ್ಷಗಳ ತುಂಬು ಜೀವನವನ್ನು ನಡೆಸಿ ಜಯಂತಿಯವರು ಗೌರವಯುತವಾಗಿ ಅದಕ್ಕೆ ಒಂದು ವಿದಾಯವನ್ನು ಹೇಳಿದ್ದಾರೆ. ನೋಡಿ, ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದ ಯಶಸ್ಸಿನಲ್ಲಿ ಅನೇಕರ ಪಾಲಿದೆ, ಆದರೆ ಅದರಲ್ಲಿ ಸಿಂಹಪಾಲು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರದ್ದೇ. ನಾವು ಆಗಲೇ ಹೇಳಿದ ಹಾಗೆ ಇದಕ್ಕೆ ಕಾರಣ ಅವರಲ್ಲಿ ಇದ್ದಂಥ ಒಂದು ವಿಷನ್. ಆದರೆ ಪುಟ್ಟಣ್ಣ ಕಣಗಾಲ್ ಅವರಂಥ ನಿರ್ದೇಶಕರು ಕೂಡ ಅನೇಕ ಬಾರಿ ತಮ್ಮ ವೃತ್ತಿ ಜೀವನದಲ್ಲಿ ಎಡವಿದ್ದಾರೆ. ಕೊನೆಯದಾಗಿ ಅವರು ನಿರ್ದೇಶಿಸಿದ ಚಿತ್ರ, ಅದನ್ನು ಕೂಡ ಅವರು ಅಪೂರ್ಣವಾಗಿ ನಿರ್ದೇಶಿಸಿ ಕಾಲವಾದರು. ಆ ಚಿತ್ರ ಮಸಣದ ಹೂವು. ಮಸಣದ ಹೂವು ಚಿತ್ರದಲ್ಲಿ ನಾಯಕಿಯ ಪಾತ್ರವನ್ನು jayanthi ಪುಟ್ಟಣ್ಣನವರು ಕೊಟ್ಟಾಗ ಅದು ಮತ್ತೊಂದು ಎಡಕಲ್ಲು ಗುಡ್ಡ ಆಗತ್ತೆ ಅಂತ jayanthi ಅವರು ಅಂದ್ಕೊಂಡಿರ್ತಾರೆ. ಆದರೆ ಆ ಭಾವನೆ ಸುಳ್ಳಾಗತ್ತೆ. ಯಾಕೆಂದರೆ ಮಸಣದ ಹೂವು ಚಿತ್ರ ನಿರ್ದೇಶಿಸುವ ಹೊತ್ತಿಗೆ ಪುಟ್ಟಣ್ಣನವರು ಸಾಕಷ್ಟು ಹೈರಾಣಾಗಿರ್ತಾರೆ. ಅದೇ ಸವಕಲು ಭಾವನಾತ್ಮಕ ಸನ್ನಿವೇಶಗಳನ್ನೇ ಆ ಚಿತ್ರದಲ್ಲಿ ತುಂಬುವ ಪ್ರಯತ್ನವನ್ನು ಮಾಡ್ತಾರೆ. ಅದು ಎಲ್ಲೋ ಒಂದು ಕಡೆಯಲ್ಲಿ ನಮಗೆ ಕೃತಕವಾಗಿ ಕಾಣಿಸುತ್ತೆ. ಹಾಗಾಗಿ ಒಂದು ಶಕ್ತವಾದ ಕತೆ ಇದ್ದರೂ ಕೂಡ ಮಸಣದ ಹೂವು ಚಿತ್ರ ಸೋಲುತ್ತೆ. ನೋಡಿ, ಸಾಮಾನ್ಯವಾಗಿ ನಮ್ಮ ಚಿತ್ರರಂಗದಲ್ಲಿ 10 ವರ್ಷಕ್ಕೊಮ್ಮೆ ಪ್ರೇಕ್ಷಕರ ಅಭಿರುಚಿ, ನೋಡುವ ರೀತಿ ಇವೆಲ್ಲ ಬದಲಾಗತ್ತೆ ಅಂತ ಹೇಳ್ತಾರೆ. ಪುಟ್ಟಣ್ಣನವರಿಗೆ ಆ ಹಳೆಯ 10 ವರ್ಷಗಳ ಹಿಂದಿನ ಕಥೆಯನ್ನೇ ಹೇಳುವ ರೀತಿಯಲ್ಲಿಯೇ ಮತ್ತೊಂದು ಕಥೆಯನ್ನು ಹೇಳುವ ಪ್ರಯತ್ನವನ್ನು ಅವರು ಮಸಣದ ಹೂವು ಚಿತ್ರದಲ್ಲಿ ಮಾಡ್ತಾರೆ. ಹಾಗಾಗಿ ಆ ಚಿತ್ರ ಯಶಸ್ವಿ ಆಗೋದಿಲ್ಲ. ಮುಂದೆ ರವಿಯವರು, ಪುಟ್ಟಣ್ಣನವರ ಶಿಷ್ಯರು, ಅವರು ಕೂಡ ಪುಟ್ಟಣ್ಣನವರ ಒಡನಾಡಿಯಾಗಿದ್ದವರು. ಅವರು ಆ ಚಿತ್ರವನ್ನು ಮುಗಿಸುವ ಪ್ರಯತ್ನವನ್ನು ಮಾಡಿ ಮುಗಿಸ್ತಾರೆ. ಆದರೆ ಆ ಚಿತ್ರ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ದಾರಿ ತಪ್ಪಿದ ಚಿತ್ರವಾಗುತ್ತೆ. ಪುಟ್ಟಣ್ಣನವರಿಗೆ ಯಾವ ಕಲಾವಿದನಿಂದ ಯಾವ ರೀತಿಯ ಪಾತ್ರ ಮಾಡಿಸ್ಬೇಕು ಅನ್ನೋದು ಅವರ ಚಿತ್ರಜೀವನದ ಉದ್ದಕ್ಕೂ ನಾವು ನೋಡ್ತೀವಿ, ಬಹಳ ಚೆನ್ನಾಗಿ ಗೊತ್ತಿತ್ತು. Ambarish ಅವರಂಥ ಕಮರ್ಷಿಯಲ್ ಹೀರೋನನ್ನು ಅವರು ಮೂಗನನ್ನಾಗಿ ತೋರಿಸ್ತಾರೆ. ಅದೇ Ambarish ಅವರನ್ನು ಪಡವಾರಹಳ್ಳಿ ಪಾಂಡವರು ಚಿತ್ರದಲ್ಲಿ ಒಬ್ಬ ಮುಗ್ಧನನ್ನಾಗಿ ತೋರಿಸ್ತಾರೆ. ಈ ರೀತಿಯಾಗಿ ಯಾವ ಪಾತ್ರವನ್ನು ಯಾವ ಕಲಾವಿದರಿಗೆ ಕೊಡಬೇಕು, ಅವರಿಂದ ಯಾವ ರೀತಿಯ ಅಭಿನಯವನ್ನು ತೆಗಿಬೇಕು ಅನ್ನೋದು ಪುಟ್ಟಣ್ಣನವರಿಗೆ ಗೊತ್ತಿತ್ತು. ಅವರು ತಮ್ಮ ಚಿತ್ರಜೀವನದಲ್ಲಿ jayanthi ಒಂದೆರಡು ಅವಿಸ್ಮರಣೀಯವಾದ ಪಾತ್ರಗಳನ್ನು ಮಾಡಿಸಿದರು. ಮಸಣದ ಹೂವು ರೀತಿಯಲ್ಲಿಯೇ jayanthi ಮೊದಲ ಬಾರಿ ಪುಟ್ಟಣ್ಣನವರ ಚಿತ್ರದಲ್ಲಿ ಅಭಿನಯಿಸಿದ್ದ ಸಾವಿರ ಮೆಟ್ಟಿಲು ಕೂಡ ಒಂದು ಅಪೂರ್ಣವಾದ ಚಿತ್ರವಾಗಿ ಮುಂದೆ ಇದೇ ರವಿಯವರಿಂದ ಪೂರ್ಣಗೊಂಡು ಅದು ಕೂಡ ಯಶಸ್ವಿ ಆಗಲಿಲ್ಲ. 6 ಭಾಷೆಗಳಲ್ಲಿ ಅನೇಕ ಅವಿಸ್ಮರಣೀಯವಾದ ಪಾತ್ರಗಳನ್ನು ಅಭಿನಯಿಸಿ 500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ಕೇವಲ Karnataka ವಷ್ಟೇ ಅಲ್ಲದೆ ಇಡೀ ಭಾರತದಾದ್ಯಂತ ಮನೆ ಮಾತಾಗಿರುವಂಥ jayanthi ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀವಿ. ನಮಸ್ಕಾರ.